ಯಾವ ಪುಣ್ಯಾತ್ಮ ಹೆಸರನ್ನಿಟ್ಟಿದ್ದಾನೋ ಗೊತ್ತಿಲ್ಲ. ಮದ್ಯಪಾನ. ಮನುಷ್ಯನಿಗೆ ಮೂರು ಪಾನ, ಎರಡು ನಮಗೆ ಗೊತ್ತಿರುವುದು ಎರಡು ಪಾನ. ಒಂದು ಮೊದಲನೆಯ ಪಾನ, ಅದು ಎದೆ ಹಾಲು. ಮಗು ಹುಟ್ಟಿದ ತಕ್ಷಣ ಕೊಡ್ತಕ್ಕಂತಹ ಪಾನ ಅದು, ಅದು ಎದೆ ಹಾಲು. ಇನ್ನೊಂದು ಕೊನೆಯ ಪಾನ, ಅದು ನಮಗೆ ಗೊತ್ತಿರುವುದಿಲ್ಲ, ತುಳಸಿ ದಳದಲ್ಲಿ ಬೇರೆಯವರು ಬಿಡ್ತಾರೆ, ಅದು ಕೊನೆಯ ಪಾನ. ಹಾಗಾದರೆ ಇದೊಂದು ಯಾವುದು? ಮದ್ಯಪಾನ. ಮೊದಲಿಗೂ ಇಲ್ಲದ್ದು, ಕೊನೆಗೂ ಇಲ್ಲದ್ದು, ಈ ಮಧ್ಯದಲ್ಲಿ ಅಂಟಿಕೊಂಡ ಪಾನ ಈ ಮದ್ಯಪಾನ. ಈ ಮದ್ಯಪಾನವನ್ನು ಮಧ್ಯದಲ್ಲೇ ತುಂಡರಿಸಲಿಕ್ಕೆ ಸಾಧ್ಯತೆ ಇರುವಂಥದ್ದೇ ಮದ್ಯವರ್ಜನ ಶಿಬಿರ ಅಂತ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತಿದ್ದೇನೆ. ಮಾತ್ರ ಅಲ್ಲ, ಇದು ಮಂಜುನಾಥ ಸ್ವಾಮಿಗೆ ಸಾಧ್ಯ. ಇದು ಮಂಜುನಾಥ ಸ್ವಾಮಿಗೆ ಸಾಧ್ಯ, ಬೇರೆಯವರಿಗೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಮಂಜುನಾಥ ಸ್ವಾಮಿಯ ಸಂಕಲ್ಪವೇ ಅದು. ಅವು ವಿಷಕಂಠ, ವಿಷವನ್ನೇ ನನಗೆ ಬೇಕು ಕೊಡಿ, ನಿಮ್ಮಲ್ಲಿದ್ದ ವಿಷವನ್ನು ಇವತ್ತು ತೆಕ್ಕೊಂಡಾಗಿದೆ, ಇನ್ನೂ ತೆಕ್ಕೊಂಡಾಗಿದೆ, ಇನ್ನೇನಾದರೂ ಆ ವಿಷವನ್ನು ಮುಟ್ಟಿದರೆ ಏನಾಗ್ಬೋದು ಅಂತ ಊಹಿಸಿ. ಅದೇ ವಿಷ ನಿಮಗೆ ಬೇಡ, ಅದು ನನಗಿರಲಿ ಅಂತ ಮಂಜುನಾಥ ಸ್ವಾಮಿ ಸ್ವೀಕರಿಸಿ ಆಯಿತು. ತದನಂತರ ಇನ್ನೂ ಬೇಕು ಅಂತ ನಾವು ನಿರೀಕ್ಷೆ ಪಟ್ಟರೆ ಅದು ನಿಜವಾದ ವಿಷವಾಗಿ ಪರಿಣಮಿಸ್ತದೆ ಅನ್ನತಕ್ಕಂಥ ವಿವೇಚನೆ ಪ್ರತಿಯೊಬ್ಬ ಶಿಬಿರಾರ್ಥಿಗಳ ಹತ್ರ ಇರಲಿ ಅಂತ ನಾನು ಆಶಿಸ್ತೇನೆ.